ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಕೊಡಗಿನ ತಲಕಾವೇರಿಯಲ್ಲಿದ್ದೇವೆ. ಇಲ್ಲಿಯ ತಲಕಾವೇರಿ ಅಂತ ಹೇಳಿದರೆ ನಮಗೆ ಸಾಮಾನ್ಯವಾಗಿ ನೆನಪಾಗೋದು ತಲಕಾವೇರಿ, ಕಾವೇರಿ ಒಂದು ಉಗಮವಾಗಿರುವಂತಹ ಜಾಗ. ಜಾಗದಲ್ಲಿ ಅನೇಕ ಒಂದು ಕಾರಣಿಕವಾದಂತಹ ಕಥೆ ಇದೆ. ಜೊತೆಗೆ ಇಲ್ಲಿಯ ಕ್ಲೈಮೇಟ್ ಕೂಡ ಅಷ್ಟೇ. ಈಗಿನ ಒಂದು ಮಳೆಗಾಲದಂಥ ಸಂದರ್ಭದಲ್ಲಂತೂ ಇಲ್ಲಿ ಕ್ಲೈಮೇಟ್ ತುಂಬ ಚೆನ್ನಾಗಿದೆ. ಭಕ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾ ಇದ್ದಾರೆ. ಎಲ್ಲ ಭಕ್ತಿಯಿಂದ ಅವರು ಪೂಜೆಗಳನ್ನು ಮಾಡ್ತಾ ಇದ್ದಾರೆ, ಕಾವೇರಮ್ಮನ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಮುಖ್ಯವಾಗಿರುವಂಥದ್ದು ಅಂತ ಹೇಳಿದರೆ ಅಲ್ಲಿ ಒಂದು ಕೊಳ ಇದೆ. ಈ ಕೊಳದಲ್ಲಿ ಈಜಿ ಸ್ನಾನ ಮಾಡಿದರೆ ಗಂಗೆಯಷ್ಟೇ ಪವಿತ್ರಳು. ಒಂದು ಪುಣ್ಯಕ್ಷೇತ್ರದಲ್ಲಿ ತಮ್ಮ ಪಾಪಗಳು ಯಾವುದನ್ನೇ ಆದ್ರೂ ಕಳಿಬಹುದು ಅನ್ನುವಂತಹ ಭಾವನೆ ಭಕ್ತರಲ್ಲಿದೆ. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಬರೇ ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದಲೂ ಕೂಡ ಇಲ್ಲಿಗೆ ಭಕ್ತರು ಬಂದಿರುವಂಥದ್ದು. ಅದೇ ಜೊತೆಗೆ ಇಲ್ಲಿ ಸಾಕಷ್ಟು ಒಂದು ವಿಚಾರಗಳನ್ನು ನಾವು ನಿಮಗೆ ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ಬನ್ನಿ ನಮ್ಮ ಜೊತೆ. ನಮ್ಮ ಜೊತೆ ಶಿವ ಭಟ್ರು ಇದ್ದಾರೆ. ಅವ್ರ ಜೊತೆಗೆ ಶಿವ ಭಟ್ರೆ ನಮಸ್ಕಾರ. ನೀವು ನಮ್ಮನ್ನು ಇಲ್ಲಿಗೆ ಕರ್ಕೊಂಡ್ಬಂದಿದ್ದೀರಿ ತಲಕಾವೇರಿಗೆ. ಇಲ್ಲಿ ವೆದರ್ ಬೇರೆ ಚಿಲ್ಡ್ ಆಗಿದೆ ತುಂಬ. ಇಲ್ಲಿ ಸ್ವಲ್ಪ ಮಾತಾಡ್ತಾ ಹೋಗೋಣ. ಹೇಗಿದೆ ವಾತಾವರಣ ಶಿವ ಭಟ್ರೆ ಮಳೆಯ ಹಿನ್ನೆಲೆಯಲ್ಲಿ?
ಸ್ವಲ್ಪ ಮಳೆ ಜಾಸ್ತಿ ಆಯ್ತು. ಅಂದ್ರೆ ದಕ್ಷಿಣದ ಕಾಶ್ಮೀರ ಕೊಡಗಲ್ವಾ, ಹಾಗಾಗಿ
ದಕ್ಷಿಣದ ಕೊಡಗು ಆದರೂ ಪ್ರವಾಸಿಗರೆಲ್ಲ ಬಹಳ ಖುಷಿಯಿಂದ ಇದ್ದಾರೆ ನೋಡಿ. ಮಳೆ ಲೆಕ್ಕಿಸದೆ ಚಂಡಿ ಆಗ್ತಾ ಅಲ್ವಾ?
ಸಂಡೆ ಆದ ಕಾರಣ ಸ್ವಲ್ಪ
ಮಳೆಯನ್ನು ಕೂಡ ಲೆಕ್ಕಿಸ್ತಾ ಇಲ್ಲ ಯಾರು ಅಲ್ಲ ಭಟ್ರೆ?
ಕ್ಲೈಮೇಟ್ ಚೆನ್ನಾಗಿದೆ, ಇದ್ದಾರೆ ಇವತ್ತು.
ಕ್ಲೈಮೇಟ್ ಚೆನ್ನಾಗಿದೆ, ಟೂರಿಸ್ಟ್ಗಳಿದ್ದಾರೆ.
ಈ ಮಳೆ, ಈ ಈ ತರ ವಾತಾವರಣ, ಪರಿಸರ ವೀಕ್ಷಣೆಗೆ ಬರುವವರು ಇರುವುದು ಹೈಯೆಸ್ಟ್.
ಹಾಂ,
ಈಗ ಭಕ್ತಾದಿಗಳು ಬರ್ತಾರೆ, ಅವರವರ ಸೇವೆ ಮಾಡಿಕೊಂಡು.
ಪರಿಸರ ವೀಕ್ಷಣೆಗೆ ಅಲ್ವಾ? ಹಾಂ, ಹೋಗ್ತಾರೆ
ನೋಡಿ, ನಮ್ಮ ಕೊಡಗಿನ ಭಕ್ತಾದಿಗಳು ಇದ್ದಾರೆ,
ಇದ್ದಾರಾ?
ಕಾಣ್ಬೋದು
ಕೊಡಗಿನವರು ಕೂಡ ಇದ್ದಾರೆ ಒಟ್ಟಿಗೆ ಅಲ್ವಾ? ಕನ್ನಡ ನಾಡಿನ ಜೀವನದಿ ತಲಕಾವೇರಿಯ ಸಮೀಪಕ್ಕೆ ನಾವು ಬಂದಿದ್ದೇವೆ. ಕಾವೇರಿಯ ಮಡಿಲಲ್ಲಿ ನಾವು ಇವತ್ತು ಇದ್ದೇವೆ. ಪ್ರಸಿದ್ಧ ತಾಣಗಳಲ್ಲಿ ಕೊಡಗಿನ ಕಾವೇರಿ ಕೂಡ ಒಂದು. ಇಲ್ಲಿಯ ವೆದರನ್ನು ನಾವು ಹೇಗೆ ಹೇಳೋದು, ಪದಗಳಿಂದ ಏನಾದರೂ ಹೇಳಲಿಕ್ಕೆ ಆಗುತ್ತಾ ನೋಡಿ. ಯಾಕೆ ಇದನ್ನು ದಕ್ಷಿಣದ ಕಾಶ್ಮೀರ ಅಂತ ಹೇಳ್ತಾರೆ ಅಂದರೆ, ಇದಕ್ಕೆ ಸುತ್ತಲಿನ ವಾತಾವರಣವನ್ನೊಮ್ಮೆ ಗಮನಿಸಿ. ಯಾವ ಥರ ಒಂದು ಇಲ್ಲಿಯ ವಾತಾವರಣ ಇದೆ, ಫಾಗ್ ಜೊತೆಗೆ ಮಳೆ, ಇದೆಲ್ಲದರ ನಡುವೆ ಭಕ್ತರು ತುಂಬ ಆಸಕ್ತಿಯಿಂದ ಒಂದು ಮಳೆಯನ್ನು ಲೆಕ್ಕಿಸದೆ ಇಲ್ಲಿ ಬರ್ತಾ ಇದ್ದಾರೆ. ನಾವು ಸುಮಾರು ಈಗ ಮಧ್ಯಾಹ್ನದ ಹೊತ್ತಿಗಿದ್ದೇವೆ. ಇಲ್ಲಿಯ ಒಂದು ಈ ಕ್ಷೇತ್ರದಲ್ಲಿ ಶೂಟಿಂಗ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಗೆ ನಾವು ಬಂದಿದ್ದೇವೆ.
ಶಿವಭಟ್ರಲ್ಲಿ ಏನೋ ಹೋಗಿದ್ದಾರೆ. ಸ್ಥಳೀಯರಾಗಿರುವುದರಿಂದ ಅವರಿಗೆ ಹೆಚ್ಚಿನ ಮಾಹಿತಿ ಕೂಡ ಇದೆ ಇಲ್ಲಿಂದ. ಸರ್ ನಮಸ್ತೆ.
ನಮಸ್ತೆ.
ಶಿವಭಟ್ರವರು ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ಈಗ ನಾವು ಇಲ್ಲಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ ಅಂತ.
ಹೌದಾ?
ಪ್ರವಾಸಿಗರು ಯಾವ ಥರ ಒಂದು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಈ ಮಳೆಗಾಲದ ಟೈಮಲ್ಲೂ ಕೂಡ ಅಂತ?
ಮಾಮೂಲಿ ಥರ ಬರ್ತಾ ಇದ್ದಾರೆ, ಏನು ಕಡಿಮೆ ಆಗಿಲ್ಲ.
ಹಾಂ
ಜನಗಳು
ಹಾಂ
ತೀರ್ಥ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಅಂದರೆ ಯಾವ ಟೈಮಲ್ಲಿ ತುಂಬ ಪೀಕ್ ಇರ್ತದೆ ಪ್ರವಾಸಿಗರದು?
ಏಪ್ರಿಲ್ ಮೇಲಿ ಜಾಸ್ತಿ ಇರ್ತಾರೆ.
ಏಪ್ರಿಲ್ ಮೇ ಜಾಸ್ತಿ ಇರ್ತಾರೆ.
ಈ ವರ್ಷ ಕಡಿಮೆ ಆಗಿಲ್ಲ, ಮಳೆಗಾಲದಲ್ಲೂ ಜಾಸ್ತಿ ಬಂದು ಬರ್ತಾ ಇದ್ದಾರೆ.
ಓಕೆ. ಇಲ್ಲಿ ಮಳೆಯನ್ನು ಲೆಕ್ಕಿಸದೆ ಕೂಡ ಪ್ರವಾಸಿಗರು ಜಾಸ್ತಿ ಉತ್ಸಾಹ ತೋರ್ತಾ ಇದ್ದಾರೆ,
ಅಂದರೆ ಪ್ರವಾಸಿಗರಿಗೆ ಈ ಮಳೆ ಒಂದು ವಾತಾವರಣ ಒಂಥರ ಖುಷಿ ಕೊಡುತ್ತೆ ಅವರಿಗೆ.
ಖುಷಿ ಕೊಡುತ್ತೆ.
ಹಾಗಾಗಿ ಮತ್ತು ಉಗಮ ಸ್ಥಳ ನೋಡಬೇಕು, ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳುವಂಥ ಅಭಿಮಾನದಿಂದ ಅವರು ಬರ್ತಾ ಇದ್ದಾರೆ.
ಓಕೆ. ಈ ಹಾಂ ಬರ್ತಾ ಇದ್ದಾರೆ. ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ.
ಹದಿನೈದು ವರ್ಷದಿಂದ.
ಹೌದು.
ಏನು ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾನಿಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತೇನೆ.
ಅಕೌಂಟೆಂಟ್ ಆಗಿ.
ಹ್ಞೂ, ಸ್ಥಳೀಯನೇ ನಾನು.
ನೀವು ಇಲ್ಲಿ ಸ್ಥಳೀಯರ? ಸ್ಥಳೀಯರ,
ಹ್ಞೂ, ಇದೇ ಊರು, ನನ್ನದೇ ಗ್ರಾಮ ಇದು.
ನಿಮ್ಮದೇ ಗ್ರಾಮ.
ಹಾಂ, ಹೌದು.
ಓಕೆ, ಧನ್ಯವಾದಗಳು ಮಹೇಶ್ ಕೋಡಿ ಅವರೇ, ನಿಮ್ಮ ಇಷ್ಟೊತ್ತಿನ ಮಾಹಿತಿ.
ಹಾಂ ಸರಿ,
ಗುಡುಗು ಬೇರೆ ಬರ್ತಾ ಇದೆ,
ಹೌದು. ಮಳೆ ಜಾಸ್ತಿ ಆಗುವ.
ಮಳೆ ಜಾಸ್ತಿ ಆಗ್ತಾ ಇದೆ.
ಹೌದು.
ಓಕೆ, ಧನ್ಯವಾದಗಳು. ನೋಡೋದಲ್ಲ, ಮಹೇಶ್ ಅವರು ಈಗ ಹೇಳಿದರು, ಇಷ್ಟೊಂದು ಮಾಹಿತಿಯನ್ನು ಕೊಟ್ಟರು ನಮಗೆ. ಜೊತೆಗೆ ಗಾಳಿ ಬೇರೆ ಹೆವಿ ಬರ್ತಾ ಇದೆ. ಮುಖ್ಯವಾಗಿರುವಂಥದ್ದು ಇಲ್ಲಿ ಕುಂಕುಮಾರ್ಚನೆ ಇದೆ ದೇವಿಗೆ. ಜೊತೆಗೆ ಸ್ನಾನವನ್ನು ಮಾಡಿ ಹೋಗುವಂಥದ್ದು, ಅಂದರೆ ಸರ್ವ ದೋಷಗಳನ್ನು ಸರ್ವ ಪಾಪಗಳನ್ನು ಕಾವೇರಿ ತೊಳಿತಾಳೆ ಅಂತ. ಹಾಗಾಗಿ ಏನೇ ಒಂದು ದೋಷಗಳು ಮಾಡಿದರೂ ಕೂಡ ಕಾವೇರಿಯಲ್ಲಿ ಸ್ನಾನ ಮಾಡಿದರೆ ಒಂದು ಸರ್ವ ದೋಷಗಳು ಪರಿಹಾರ ಆಗುತ್ತೆ. ಹಾಗೆಯೇ ಶಿವಭಟ್ರೆ, ಈಗ ಕಾವೇರಿಯಲ್ಲಿ ಸ್ನಾನ ಮಾಡಿದರೆ ಸರ್ವ ದೋಷಗಳು ಪರಿಹಾರ ಆಗುತ್ತೆ, ಮಾಡಿದ ಪಾಪಗಳು ಪರಿಹಾರ ಆಗುತ್ತೆ.
ಹಾ
ಹೇಗೆ ಗಂಗೆ ಎಷ್ಟು ಪವಿತ್ರ, ಕಾವೇರಿ ಕೂಡ ಅಷ್ಟೇ ಪವಿತ್ರಳು ಅನ್ನುವಂಥ ಭಾವನೆ. ಹಾಗಾಗಿ ಇಲ್ಲಿ ಸ್ನಾನಕ್ಕೆ ಮಹತ್ವ ಇದೆಯಾ? ಏನು ಮಹತ್ವ ಇದೆ ಶಿವಭಟ್ರೆ?
ಹಾ ತೀರ್ಥ ಸ್ನಾನಕ್ಕೆ ಪ್ರಧಾನ. ತೀರ್ಥ ಸ್ನಾನ, ತೀರ್ಥವನ್ನು ಸೇವನೆ ಅಂತ ಅನ್ನುವಂಥದ್ದು ಸಪ್ತ ಮಹಾನದಿಗಳಲ್ಲಿ ಕಾವೇರಿ ಕ್ಷೇತ್ರವೂ ಒಂದು.
ಹಾಂ ಹಾಂ ಓಕೆ.
ಹಾಗಾಗಿ ಪ್ರತಿಯೊಂದು ನಮ್ಮ ಆ, ಲಕ್ಷಾಂತರ ಭಕ್ತರು ತೀರ್ಥ ಸ್ನಾನಕ್ಕಾಗಿಯೇ ಬರುವಂಥದ್ದು. ಮತ್ತೆ ಈಗ ಮಳೆಗಾಲದಲ್ಲಿ ಈ ಮೋಜು ಈಗ ಸುಮ್ಮನೆ ಈಗ ಟೂರಿಸ್ಟ್ ಬರ್ತಾರೆ ಅಂತ ಅದಕ್ಕೂ ನಮ್ಮ ದೇವಸ್ಥಾನ, ಜಿಲ್ಲಾಡಳಿತ, ದೇವಸ್ಥಾನದ ಕಮಿಟಿ ಇವರೆಲ್ಲ ಒಂದು ನಿಬಂಧನೆಗಳನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಅನುಸರ್ಕೊಂಡು ಅನುಸರಿಸಿಕೊಂಡು ಬಂದು ಹೋಗುವಂಥ ಸಂಪ್ರದಾಯ.
ಹಾಂ
ಮತ್ತೆ ನಮ್ಮ ಇಲ್ಲಿಯ ಸಂಪ್ರದಾಯ ಕೊಡಗಿನಲ್ಲಿ ಅಂತೇಳಿದ್ರೆ ಪುಣ್ಯಕ್ಷೇತ್ರದಲ್ಲಿ ಪಿಂಡ ಪ್ರದಾನ ಮಾಡಿ, ತೀರ್ಥವನ್ನು ಸ್ನಾನ ಮಾಡಿ, ದೇವರ ದರ್ಶನ ಮಾಡಿ ಅನುಗ್ರಹ ಪಡ್ಕೊಂಡು ತಾಯಿ ಮಾತೆಯನ್ನು ಕುಲದೇವರಾಗಿ ನಮ್ಮ ಕೊಡಗಿನ ಆರಾಧ್ಯ ಮೂರ್ತಿಯಾಗಿ ಕಾವೇರಿಯನ್ನು ಆರಾಧಿಸುವಂಥ ಭಕ್ತರು ಇರುವಂಥದ್ದು.
ಹ್ಞೂ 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 ಹ್ಞೂ
ಹಾಗಾಗಿ ಇಲ್ಲಿ ಪ್ರಧಾನವಾಗಿ ತೀರ್ಥ ಸ್ನಾನವೇ ಸಪ್ತ ಮಹಾನದಿಗಳಲ್ಲಿ ತೀರ್ಥ. ನಾವು ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾನು ತಿಳಿದುಕೊಂಡ ಪ್ರಕಾರ ಸಪ್ತ ಮಹಾನದಿಗಳಲ್ಲಿ ಕಾವೇರಿಯಾಗೆ ನೈವೇದ್ಯ ಮತ್ತೆ ಮಹಾಪೂಜೆ ಇದೆಲ್ಲ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆಯಲ್ಲಿ ಗಂಗಾ ಆರತಿ ಅಂತೇಳಿ ಮಾಡ್ತಾರೆ. ನಮ್ಮ ಹೀಗೆ ಉಗಮ ಸ್ಥಾನವನ್ನು ಕಾಣುವಂಥದ್ದು ಎಲ್ಲಿ ಇಲ್ಲ.
ಓಕೆ.
ಈಗ ಸರಸ್ವತಿ ನದಿ ಉಗಮ ಸ್ಥಾನ ಅಂತೇಳಿ ಅಂದ್ರು ಅದು ನಾವು ಕಣ್ಣಿಗೆ ಹೀಗೆ ಕಾಣುವಂಥದ ಇದು ಇಲ್ಲ.
ಹ್ಞೂ
ನಾನು ಹೋಗಿದ್ದೇನೆ ನಾರ್ತಲ್ಲಿ.
ಓಕೆ.
ಗಂಗಾ ನದಿಯೂ ಹಾಗೆ.
ಹಾಂ
ಹೀಗೆ ನಿತ್ಯ ಸೇವೆ, ನಿತ್ಯ ಪೂಜೆ ಅನ್ನುವಂಥದ್ದು, ತ್ರಿಕಾಲ ಪೂಜೆ ಅನ್ನುವಂಥದ್ದು ಸಪ್ತ ಮಹಾನದಿಗಳಲ್ಲಿ ಕಾವೇರಿಗೆ ಅಂತೇಳಿ ನಾನು ತಿಳ್ಕೊಂಡ ಮಟ್ಟ ಪ್ರಕಾರ.
ಹ್ಞೂ ಹ್ಞೂ ನೀವು ತಿಳ್ಕೊಂಡ ಹಾಗೆ.
ಹೌದು, ನಾನು ನಾರ್ತಲ್ಲಿ ಹೋಗಿದ್ದೇನೆ, ಟೂರ್ ಎಲ್ಲ ಹೋಗಿರುವಾಗ ಕಂಡ್ರು, ಇಲ್ಲಿ ಕಾಣಲಿಲ್ಲ ನನಗೆ.
ಹ್ಞೂ ಹ್ಞೂ
ಆದರೆ ಮಹಾನದಿಯಲ್ಲಿ ನಮ್ಮ ಕಾವೇರಿಗೆ ಮೂರು ಹೊತ್ತಿನ ಪೂಜೆಯಾಗಿ
ಹ್ಞೂ
ಸೇವೆಯನ್ನು ಸಲ್ಲಿಸುವಂಥ ಅವಕಾಶ ಇರುವಂಥದ್ದು.
ಸೇವೆ.
ಹಾಗಾಗಿ ಅದರಲ್ಲಿ ಒಂದು ಶಕ್ತಿಯೇ ಬೇರೆ ಅಂತೇಳಿ ಹೇಳುವುದು.
ಇಲ್ಲಿ ಕಾವೇರಿ ನದಿ ಅಂತ ಹೇಳಿದಾಗ ಫಸ್ಟ್ ಎಲ್ಲರಿಗೆ ಬರೋದು ಕಾವೇರಿ ನದಿ ದೊಡ್ಡದಾಗಿ ಹರಿತಾಳೆ ಅಂತ. ಯಾವ ಯಾವ ಥರದ ಹರಿವು ಇದೆ ಇಲ್ಲಿ ಕಾವೇರಿ ನದಿ ನಿಮ್ಮ ನಿಮಗೆ ಗೊತ್ತಿರೋ ಪ್ರಕಾರ?
ಅದು ಗುಪ್ತ ಇಲ್ಲಿ ಉಗಮ ಆಗಿ ಇಲ್ಲಿಂದ ಕೆಳಗಡೆ ಕಾವೇರಿ ಗುಪ್ತಗಾಮಿನಿಯಾಗಿ ಹರುವ ಹರಿಯುವಂಥದ್ದು ಒಂದು ಎರಡು ಕಿಲೋಮೀಟರ್ ನಾಗತೀರ್ಥ ಅಂತ ಇದೆ.
ಹ್ಞೂ
ಅಲ್ಲಿಂದ ನಂತರ ಕಣ್ಣಿಗೆ ಕ ಗೋಚರಿಸುವಂಥದ್ದು.
ಹ್ಞೂ ಅಲ್ಲಿವರೆಗೂ ಇದು ಕಣ್ ಗುಪ್ತಗಾಮಿನಿಯಾಗಿರ್ತಾಳ.
ಮತ್ತೆ ಯಾವುದೇ ಗುಪ್ತಗಾಮಿನಿ ಕಾವೇರಿ ಇಲ್ಲಿ ಉಗಮ ಆಗಿ ಉಗಮ ಕ್ಷೇತ್ರದಿಂದ ಕೆಳಗೆ ಒಂದು ಎರಡು ಕಿಲೋಮೀಟರ್ ಅಂದಾಜು, ಒಂದು ಒಂದೂವರೆ ಎರಡು ಕಿಲೋಮೀಟರ್ ಅಂದಾಜು ಅಲ್ಲಿ ಗುಪ್ತಗಾಮಿನಿ, ಅಲ್ಲಿವರೆಗೆ ನಾಗತೀರ್ಥ ಅಂತ ಹೇಳುವ ಸ್ಥಳದಲ್ಲಿ ಕಣ್ಣಿಗೆ ಗೋಚರ ಆಗುವಂಥದ್ದು.
ಹ್ಞೂ ಹ್ಞೂ ಕಣ್ಣಿಗೆ ಗೋಚರ ಆಗುವಂಥದ್ದಲ್ಲ.
ಅಲ್ಲಿಂದ ನಂತರ ತ್ರಿವೇಣಿ ಸಂಗಮ ಭಾಗಮಂಡಲಕ್ಕೆ ಹೋಗಿ ಅಲ್ಲಿ ಗಂಗೆ ಅಲ್ಲ ಇದು ಕನ್ನಿಕಾ ಕಾವೇರಿ ಸುಜ್ಯೋತಿ ಮೂರು ನದಿಗಳ ಸಂಗಮ.
ಹ್ಞೂ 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 ಹ್ಞೂ
ಸುಜ್ಯೋತಿ ಗುಪ್ತಗಾಮಿನಿ, ಕನ್ನಿಕಾ ನದಿ ಕಾಣಬಹುದು ನಿಮಗೆ ಅಲ್ಲಿ. ಹಾಗೆ
ತಲಕಾವೇರಿಯಲ್ಲಿ ಈಗ ಈ ಈ ವಾತಾವರಣ ಜನರಿಗೆ ಎಷ್ಟು ಖುಷಿ ಕೊಡುತ್ತೆ, ನೋಡಲಿಕ್ಕೆ ಬಹಳ ಚೆನ್ನಾಗಿದೆ. ಎಂಥ ವಾತಾವರಣ ಅಂತ ಹೇಳಿದರೆ ನಾವು ಇದನ್ನು ದಕ್ಷಿಣದ ಕಾಶ್ಮೀರ ಅಂತ ಯಾಕೆ ಅಂತ ಕರಿತೀವಿ ಅಂತ ನನಗೆ ಈಗ ಅಂದಾಜಾಗ್ತಾ ಇದೆ ಈ ವೆದರ್ ನೋಡಿದರೆ.
ಹೌದು,
ನೀವೇನು ಹೇಳ್ತೀರಿ ಈ ವೆದರ್ ಬಗ್ಗೆ?
ಪ್ರಕೃತಿ ಸಹಜವಾಗಿ ಇರುವಂಥ ಹವಾಮಾನ. ತುಂಬ ಜನ ಈಗ ಸಿಟಿ ಲೈಫ್ ಅಂತ ಹೇಳಿದ ಕೂಡಲೇ ಬರೀ ಹವಾಮಾನ ಕೈಗಾರಿಕಾ ಇದರಿಂದ ಕೆಮಿಕಲ್ ಹೊಗೆ ಇದೆಲ್ಲ ಆಗಿ ವಾತಾವರಣ ಕಲುಷಿತ ಆಗಿರುತ್ತೆ.
ಹ್ಞೂ
ಇದು ನೋಡಿ ಪ್ರಕೃತಿ ಸಹಜ ಎಷ್ಟು ಚೆನ್ನಾಗಿದೆ ಅಂತ ಹೇಳುವಂಥದ್ದು. ನಾನು ಹೇಳೋದು ಇಷ್ಟೇ, ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಪ್ರವಾಸಿಗರು ಭಕ್ತಿ ಭಾವನೆಯಿಂದ ಬರಬೇಕು ಅಂತ ಹೇಳುವಂಥದ್ದೇ ಒಂದು ನಮ್ಮ ಅಭಿಲಾಷೆ. ಯಾಕಂದರೆ ತೀರ್ಥಕ್ಷೇತ್ರ ತೀರ್ಥಕ್ಷೇತ್ರವಾಗಿ ಉಳಿದ್ರೆ ಚಂದ, ಅದನ್ನು ನಾವು ಪ್ರವಾಸಿ ತಾಣವಾಗಿ ಆಗೋದು ನಮಗೆ <laughs> ಸಂಬಂಧವಿಲ್ಲ.
ಅಭಿಲಾಷ ಅಲ್ವಾ? ಚೆನ್ನಾ ಅಲ್ವಾ?
ಯಾಕಂದ್ರೆ ನಾವು ನಾನೇ ಚಿಕ್ಕದಿರುವಾಗ, ತುಂಬ ಹಿರಿಯರಿದ್ದಾರೆ ನಮ್ಮ, ಅವರು ಬೇಕಾದಷ್ಟು ಮಾಹಿತಿ ಹೇಳ್ಬೋದು.
ಹಾಂ ಹಾಂ ಹಾಂ
ನಾವು ಚಿಕ್ಕದಿರುವಾಗ ಹೀಗೆಲ್ಲ ಇರಲಿಲ್ಲ, ಟೂರಿಸ್ಟ್ ಎಲ್ಲ ಬರ್ತಿರ್ಲಿಲ್ಲ.
ಓಕೆ
ಭಕ್ತಾದಿಗಳು ಬಂದು ಒಂದು ತಿಂಗಳು ಜಾತ್ರೆಯ ಸಮಯದಲ್ಲಿ ತೀರ್ಥ ಸ್ನಾನ ಅದೊಂದು ಮಹಾ ವಿಶೇಷವೇ.
ಹಾಂ ಹಾಂ ಓಕೆ
ಹೇಗೆ ಗಂಗಾ ಇದು ನಮ್ಮ ನಾರ್ತಲ್ಲಿ ಹೋದರೆ ಕುಂಭಮೇಳ ಆಗ್ತದೋ, ಇದು ಕುಂಭಮೇಳ ಅಲ್ಲದಿದ್ರು ಒಂದು ತಿಂಗಳು ತುಲಾ ಮಾಸ ಅಂದರೆ ಅಕ್ಟೋಬರ್ನ ತಿಂಗಳಲ್ಲಿ, ಅಕ್ಟೋಬರ್ ಸಂಕ್ರ ಅಕ್ಟೋಬರ್ ಹದಿನೇಳು ಸಂಕ್ರಮಣ ಬರುವ ಟೈಮಿಂದ ಕಿರು ಸಂಕ್ರಾಂತಿ ಒಂದು ತಿಂಗಳ ಕಾಲ ಪ್ರತಿನಿತ್ಯವೂ ಸಾವಿರಾರು ಭಕ್ತರು ಬಂದು ಸ್ನಾನ ತೀರ್ಥ ಸ್ನಾನವನ್ನಾಗಿ ಆ ಒಂದು ತಿಂಗಳು ತೀರ್ಥ ಸ್ನಾನ ವಿಶೇಷ ಇಲ್ಲಿ.
ಹ್ಞೂ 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 ವಿಶೇಷ ಅಲ್ವಾ?
ಹೌದು
ಗಾಳಿ ಬೇರೆ ಬರ್ತಾ ಇದೆ ನೋಡಿ. ಅಪೋಸಿಟಲ್ಲಿ ಏನಿದೆ ಅಂತ ನಮಗೆ ಅಷ್ಟೊಂದು ದ್ವಾರದ ಕಡೆ ಕ್ಲಿಯರ್ ಕ್ಲಿಯರೆನ್ಸ್ ಇಲ್ಲ.
ಹೌದು, ಕ್ಲಿಯರ್ ಅಂತ ಇದು ಇಲ್ಲಿ ಈ ಟೈಮ್ ಬೇಸಿಗೆಯಲ್ಲೂ ಇರ್ತದೆ.
ಬನ್ನಿ ನಾವು ಹೋಗೋಣ ಮೇಲೆ ಹೋಗ್ಬೋದಾ? ಓಕೆ, ನಾವು ಒಳಗಡೆ ಕೂಡ ಹೋಗೋಣ, ನೋಡೋಣ. ನೋಡ್ಬೋದು ಇಲ್ಲೇ ತೀರ್ಥ ಸ್ನಾನ ಎಲ್ಲ ಮಾಡೋದು ಇದೇ ಜಾಗದಲ್ಲಿ.
ಇಲ್ಲಿ ಕಾರ್ಯ ಉಗಮ ಸ್ಥಾನ
ಇದು ಉಗಮ ಸ್ಥಳ, ತಲಕಾವೇರಿ ಉಗಮ ಸ್ಥಳ. ಈಗ ನಾವು ತಲಕಾವೇರಿಯ ಪ್ರಧಾನ ಅರ್ಚಕರನ್ನ ಮಾತಾಡ್ಸೋಣ. ಶಿವಭಟ್ರೆ, ಏನು ಅವ್ರ ಹೆಸರು?
ಗುರುರಾಜ್ ಆಚಾರ್ ಅಂತೇಳಿ ಇಲ್ಲಿ ಪ್ರಧಾನ ಅರ್ಚಕರ ಪೈಕಿಯಲ್ಲಿ ಅವರು ಒಂದು ಮನೆಯವರು.
ಹಾಂ, ಮನೆಯವರು
ಹಾಗಾಗಿ ಅವರನ್ನು ಮಾತಾಡಿಸುವ.
ಮಾತಾಡ್ಸೋಣ.
ಯಾಕೆಂದರೆ ಮುನ್ನೂರ ಅರವತ್ತೈದು ದಿವಸ ಮಳೆಗಾಲ ಒಂದು ಪ್ರಕೃತಿ ಈ ಕಾವೇರಮ್ಮನ ಪೂಜೆ ಮಾಡೋದು ಅಂತೇಳಿ ಎಲ್ಲರಿಗೂ ಸಿಗೋದಿಲ್ಲ, ಅದು ಭಾಗ್ಯ.
ಹಾಂ, ಹೌದು, ಆತ ಒಂದು ಭಾಗ್ಯ ಅಲ್ಲ. ಹೌದು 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 ಹೌದು.
ಇಲ್ಲಿ ಇರಬೇಕು, ಇಲ್ಲಿಯ ಕ್ಲೈಮೇಟಿಗೆ ತುಂಬ.
ಕ್ಲೈಮೇಟಿಗೆಲ್ಲ
ಗುರುವಣ್ಣ ಎಲ್ಲಿದ್ದಾರೆ? ಗುರುವಣ್ಣ, Gururaja News Notout ಅವರು ಬಂದಿದ್ದಾರೆ. ನಿಮ್ಮ ಸುಳ್ಳು ಪ್ರಧಾನ ಅರ್ಚಕರು ಒಂದು ಗಳಿಗೆ
ಇಲ್ಲಿ ಇಲ್ಲಿದ್ದಾರೆ ಇಲ್ಲಿ ತಲಕಾವೇರಿ ಪುಣ್ಯಕ್ಷೇತ್ರ, ಕೊಡಗರಿಗೆ ಸಹ ಇದು ಕಾವೇರಿ ಕುಲದೇವತೆ.
ಒಂದು ಗಳಿಗೆ ಫೋನ್ ಮಾಡಿದೆ, ಡೌಟ್ ಆಯ್ತು ನನಗೆ ತಂದೆ ಸರ್.
ಹಾಗೆ ನಾವು ಈಗ ಆಚಾರ್ಯ ಕುಟುಂಬದವರು ಇಲ್ಲಿ ಮೊದಲಿಂದ ಪೂಜೆ ಮಾಡ್ತಾ ಇದ್ದೇವೆ. ಅಕ್ಟೋಬರ್ ಹದಿನೇಳಕ್ಕೆ ತುಲಾ ಸಂಕ್ರಮಣ ಅಂತೇಳಿ ಆಗ್ತದೆ. ಆಗ ಕಾವೇರಿ ಜಲರೂಪಿಣಿಯಾಗಿ ಕುಂಡಿಕೆಯಲ್ಲಿ ಬಂದು ಭಕ್ತ ಜನರಿಗೆ ಒಂದು ಆಶೀರ್ವಾದ ಮಾಡುವ ದಿನ ಅದು. ಹಾಗೆ ಇಲ್ಲಿಯ ಪುರಾಣ ಏನು ಅಂತ ಹೇಳಿದ್ರೆ, ಇಲ್ಲಿ ಕಾವೇರ ಮುನಿ ಅಂತ ಹೇಳುವವರೊಬ್ಬರು ತಪಸ್ಸು ಮಾಡ್ತಾ ಇರ್ತಾರೆ ಕಾವೇರಿ ತಟದಲ್ಲಿ. ಅದೇ ಟೈಮಲ್ಲಿ ಕಾವೇರಿ ಮುನಿಗೆ ಒಂದು ಮಗಳು ಬೇಕು ಅಂತ ಹೇಳಿ ಒಂದು ಆಸೆ ಆಗ್ತದೆ. ಆಗ ಬ್ರಹ್ಮದೇವನನ್ನು ತಪಸ್ಸು ಮಾಡ್ತಾ ಇದ್ದಾಗ ಬ್ರಹ್ಮದೇವನು ಲೋಪಮುದ್ರೆ ಅನ್ನೋ ಮಗಳನ್ನು ಕಾವೇರ ಮುನಿ ಇದು ಕಾವೇರ ಮುನಿಗೆ ಕಾವೇರ ಮುನಿಗೆ ಆಶೀರ್ವಾದವಾಗಿ ನೀಡ್ತಾನೆ. ಆ ಆ ನಂತರ ಆ ಕಾವೇರ ಮುನಿಯ ಆಶ್ರಮದಲ್ಲಿ ಈ ಲೋಪಮುದ್ರೆಯು ಬೆಳೆಯುತ್ತಾಳೆ.
ತುಂಬ ಕಡಿಮೆ ಆಯ್ತು ಈಗ.
ಅವಳು ನಂತರ ಕಾವೇರಿ ಅಂತೇಳಿ ಹೇಳಿಸಿಕೊಳ್ತಾಳೆ. ಮತ್ತು ಅದೇ ಟೈಮಲ್ಲಿ ಒಂದು ಸಲ ಅಗಸ್ತ್ಯ ಮುನಿಗಳು ಈ ತಲಕಾವೇರಿ ಆಶ್ರಮಕ್ಕೆ ಇಲ್ಲಿ ಬಂದಾಗ ಅವರಿಗೆ ಈ ಕಾವೇರಿಯನ್ನು ನೋಡಿ ನಾನು ಅವಳನ್ನು ವಿವಾಹವಾಗಬೇಕು ಅಂತೇಳಿ ಮನಸ್ಸಾಗ್ತದೆ. ಆಗ ಕಾವೇರಿ ಮುನಿಯಲ್ಲಿ ಅಗಸ್ತ್ಯ ಮುನಿಗಳು ಹೇಳ್ತಾರೆ, ಎಂತ ನನಗೆ ಮದುವೆ ಆಗಬೇಕು ಅಂತಾಗಿದೆ, ಎಂತ ಮಾಡ್ತೀರಿ ಅಂತ.
ಇವತ್ತು
ಆಗ ಕಾವೇರ ಮುನಿಯು ಒಪ್ತಾರೆ. ಒಪ್ಪಿ ಕಾವೇರಿಯನ್ನು ಅಗಸ್ತ್ಯ ಮುನಿಗಳಿಗೆ ಮದುವೆ ಮಾಡಿ ಕೊಡ್ತಾರೆ.
ಹಾಂ ಆಗಸ್ಟ್ ನೀವು
ಆದರೆ ಕಾವೇರಿಗೆ ಮದುವೆ ಆಗಲಿಕ್ಕೆ ನಿಜವಾಗ್ಲೂ ಮನಸ್ಸಿರೋದಿಲ್ಲ. ಅದಕ್ಕೆ ಕಾವೇರಿ ಮು ಕಾವೇರಿಯಮ್ಮ ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ಒಂದು ಕ್ಷಣವೂ ನನ್ನನ್ನು ಬಿಟ್ಟು ನೀವು ಹೋಗಬಾರ್ದು, ಅಂಥ ಕ್ಷಣದಲ್ಲಿ ನಾನು ನಿಮ್ಮನ್ನು ಬಿಟ್ಟು ಜನರ ಉಪಕಾರಕ್ಕಾಗಿ ನಾನು ಲೋಕಾರ್ಥವಾಗಿ ಹೋಗ್ತೇನೆ ಅಂತೇಳಿ ಒಂದು ಮಾತು ಹೇಳ್ತಾಳೆ. ಅದೇ ರೀತಿ ಒಂದು ದಿವಸ ಕಾವೇರಿ ನಿದ್ರಿಸಿರುವ ಟೈಮಲ್ಲಿ ಈ ಕಾವೇರ ಇದು ಅಗಸ್ತ್ಯ ಮುನಿಗಳು ಕನ್ನಿಕೆಯಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಹೋಗ್ತಾಳೆ.
ಯಾರು ಸುಧೀರ ಸುಧೀರ ಬರ್ತಾ ಇದ್ದಾನೆ ಅಂತ ಫೋನ್ ಮಾಡಿದ್ದಾನೆ, ಯಾರು ಫೋಟೋ ಫೋನ್ ಮಾಡಿದ್ದಾನೆ.
ಎಚ್ಚರ ಆಗುವ ಒಳಗೆ ನಾನು ಬಂದು ಬಿಟ್ಟೇನು ಅಂತೇಳಿ ಹೋಗ್ತಾರೆ. ಆ ಹೋದ ಟೈಮಲ್ಲಿ ಕಾವೇರಿ ಅಮ್ಮ ಎಚ್ಚರಗೊಳ್ತಾಳೆ. ಎಚ್ಚರಗೊಂಡಾಗ ಇವರು ಮಾತು ಮೀರಿದ್ದಾರೆ, ಆದ ಕಾರಣ ನಾನು ಜನರ ಸೇವೆಗೋಸ್ಕರ ನಾನು ನದಿ ರೂಪವಾಗಿ ಹರಿದು ಹೋಗ್ತೇನೆ ಅಂತೇಳಿ ಇಲ್ಲಿಂದ ಧುಮುಕಿ ಭಾಗಮಂಡಲದವರೆಗೆ ಗುಪ್ತಗಾಮಿನಿಯಾಗಿ ಹರಿದು ನಂತರ ಸಾಧಾರಣ ಎಂಟುನೂರು ಕಿಲೋಮೀಟರ್ ಸೇರಿ ಬಂಗಾಳ ಕೊಲ್ಲಿಗೆ ಕಾವೇರಿ ನದಿ ರೂಪದಲ್ಲಿ ಸೇರ್ತಾಳೆ.
ಮಠದಲ್ಲಿ ಹೋಗ ಹೋಗ ಇದ್ದಾನೆ.
ಅಷ್ಟು ಹೋಗುವಾಗ ಎಷ್ಟೋ ಜನಕ್ಕೆ ಕೃಷಿಕರಿಗೆ ಪುಣ್ಯಕ್ಷೇತ್ರ ಸೃಷ್ಟಿ ಮಾಡಿ ಹಾಗೆ ಹೋಗ್ತಾಳೆ. ಸಾಧಾರಣವಾಗಿ ಮುನ್ನೂರ ಎಂಬತ್ತು ಕಿಲೋಮೀಟರ್ ಕರ್ನಾಟಕದಲ್ಲೇ ಸಂಚರಿಸ್ತಾಳೆ. ಉಳಿದ ಭಾಗ ಟೋಟಲ್ ಎಂಟುನೂರ ನಾಲ್ಕು ಕಿಲೋಮೀಟರ್ ಅವಳು ಸಂಚರಿಸ್ತಾಳೆ. ಇದು ಇಲ್ಲಿ ಒಂದು ಹಿಸ್ಟ್ರಿ.
ತಮಿಳುನಾಡಿಗೆ ಲಾಸ್ಟಿಗೆ ಹರಿ ಹರಿಯುವಂಥ
ಆ ತಮಿಳುನಾಡಿಗೆ ಹೋಗಿ ಬಂಗಾಳ ಕೊಲ್ಲಿಯಲ್ಲಿ ಸೇರ್ತಾಳೆ. ನನ್ನ ಹೆಸರು ಗುರುರಾಜ್ ಅಂತೇಳಿ, ಅನಂತಕೃಷ್ಣ ಆಚಾರ್ಯ ಅವರ ಮಗ.
ಗು
ನಾನಿಲ್ಲಿ ಸರದಿ ಪೂಜೆ, ಮೇ ಜೂನ್ ನನ್ನ ಸರದಿ. ಮೇ ಜೂನ್ ನಾವೇ ಇರ್ತೇವೆ ಇಲ್ಲಿ.
ಮೇ ಜೂನಲ್ಲಿ ನೀವು ಪೂಜೆ ಮಾಡ್ತೀರಿ.
ಹೌದು, May June every year May June ನಮ್ಮ ಪೂಜೆ.
ನಮ್ಮ ಜೊತೆ ತಮ್ಮು ಪೋಯ ಅವರಿದ್ದಾರೆ, ಪರಿಸರವಾದಿಗಳು, ಉದ್ಯಮಿಗಳು ಹಾಗೂ ಕೊಡಗು ಏಕೀಕರಣದಲ್ಲೂ ಕೂಡ ಹೋರಾಟ ಮಾಡಿದಂಥವ್ರು. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ತಲಕಾವೇರಿಯಲ್ಲೇ ಅವರು ಒಂದಷ್ಟು ಹೊತ್ತು ಕಳೆದಿದ್ದಾರೆ. ಈಗ ಈಗ ನಮ್ಮ ಜೊತೆ ಮಾತಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇಲ್ಲಿ ತಲಕಾವೇರಿ ಅಂತ ಬಂದಾಗ ನಮಗೆ ಇಲ್ಲಿಯ ವೆದರ್ ಫಸ್ಟು ಖುಷಿಯಾಗುತ್ತೆ, ಜನಗಳ ಒಂದು ಭಕ್ತಿ ಕೂಡ ಇರುತ್ತೆ.
ಹೌದು,
ಇಲ್ಲಿಯ ಇದಕ್ಕೆ ರಾಜ್ಯದಾದ್ಯಂತ ಹೊರ ರಾಜ್ಯ, ದೇಶ ವಿದೇಶಗಳಿಂದಲೂ ಕೂಡ ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ, ಭಕ್ತರು ಬರ್ತಾರೆ. ಸೊ ನೀವು ನೋಡಿದ ಹಾಗೆ ತಲಕಾವೇರಿ ಏನು ಸರ್?
ತಲಕಾವೇರಿ ಈಶ್ವರ ಪ್ರಧಾನ ಜಾಗ. ಅಗಸ್ತ್ಯೇಶ್ವರರು ಇಲ್ಲಿ ಫಸ್ಟು ಫಸ್ಟ್ ಇಲ್ಲಿ ಈಶ್ವರಲಿಂಗ ಇಲ್ಲಿ ಮಾಡಿ, ಅಲ್ಲಿಂದ ಬೆಟ್ಟಗಿರಿ ಅಂತ ಒಂದು ಜಾಗ ಪಾಲೂರು ಹೋಗಿ ಪಾಲೂರಲ್ಲಿ ಒಂದು ಮಾಡ್ತಾರೆ, ಅಲ್ಲಿಂದ ಗುಯ್ಯಕ್ಕೆ ಹೋಯ್ತಾರೆ, ಹಾಗೆ ಮುಂದೆ ಅವರು ಆಗೋಯ್ತಾರೆ. ಇದು ಪ್ರಾಬಬ್ಲಿ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಇಯರ್ಸಿಂದ ಹಿಸ್ಟ್ರಿ ಸಿಗ್ತದೆ ನಮಗೆ ಇಲ್ಲಿದ್ದು, ಸಾಧಾರಣ ಸಿಗ್ತದೆ, ಹಿಸ್ಟ್ರಿ ಸಿಗ್ತದೆ ನಮಗೆ. ಕೊಡವರಿಗೆ ಇದು ತುಂಬ ಪ್ರಧಾನ. ನಾವು ಅಂದರೆ ನಾವು ನೇಚರ್ ವರ್ಷಿಪ್ಪರ್ಸು. ನಾವು ಕಾವೇರಿ ಅಂತ ಹೇಳಿದ್ರೆ ಮದುವೆ ಆದಾಗೆ ಇಲ್ಲಿ ಬಂದು ಮುಳುಗಬೇಕು, ಮಗು ಆದಾಗೆ ಕರ್ಕೊಂಬರ್ಬೇಕು, ಸತ್ತ ಮೇಲೆ ನಮ್ಮ ಭಸ್ಮನ ಬುಸ್ ಬೂದಿ ತಂದು ಇಲ್ಲಿ ಹಾಕ್ಬೇಕು ನಾವು. ಅದು ಅಷ್ಟು ಅಟ್ಯಾಚ್ಮೆಂಟ್ ನಮಗೆ ತಲಕಾವೇರಿ ಅಂತ ಹೇಳಿದ್ರೆ. ನಮ್ಮಲ್ಲಿ ಫೆಸ್ಟಿವಲ್ಸ್ ಕಮ್ಮಿ ಇರೋದೇ ನಾ ಮೂರು ಫೆಸ್ಟಿವಲು, ಒಂದು ಕಾವೇರಿ ಉತ್ಸವ, ಹುತ್ತರಿ ಮತ್ತು ಇದು ಕೈಲ್ ಮುತ್ತ ಅಂತ ನಾವು ಹೇಳ್ತೀವಿ. ಆದರೆ ಕಾವೇರಿದು ಕಾಣಿಕೆ ಏನಂತ ಹೇಳಿದ್ರೆ, ಇವರು ಕಾವೇರಿ ಜನ ಇಷ್ಟು ಬರ್ತಾರಲ್ವ, ಕರ್ನಾಟಕದ್ದು ಕಾವೇರಿ ವಾಟರ್ದು ಶೇರು ಸಿಕ್ಸ್ಟಿ ಪರ್ಸೆಂಟ್ ಇದೆ ಕರ್ನಾಟಕದ್ದು, ಫಾರ್ಟಿ ಪರ್ಸೆಂಟು ತಮಿಳುನಾಡು ಕೇರಳದ್ದು ಬರ್ತದೆ. ನಾನು ಹೇಳೋದು ತಲಕಾವೇರಿಯಿಂದ ಬೇ ಆಫ್ ಬೆಂಗಾಲ್ವರೆಗೆ, ಸಮುದ್ರ ತೀರವರೆಗೆ ನೂರು ತಲಕ್ಕೆಟ್ಟರೆ ಅರುವತ್ತು ಕರ್ನಾಟಕ, ನಲವತ್ತು ಕೇರಳ ತಮಿಳುನಾಡು. ಈ ಅರವತ್ತರದ್ದು ತೊಂಬತ್ತ ನಾಲ್ಕು ಪಾಲು ಕೊಡಗಿಂದು, ಅರವತ್ತರದ್ದು ಏನಿದೆ ಅದ್ರ ತೊಂಬತ್ತ ನಾಲ್ಕು ಪಾಲ್ಕು ಕೊಡಗಿಂದು. ಇದು ಇದು ಕಾವೇರಿ, ಇದು ಪ್ರಧಾನ ರಿವರ್. ಇದಕ್ಕೆ ಟ್ರಿಬ್ಯೂಟರಿ ಆಗಿ ತುಂಬ ಬರ್ತದೆ. ಪುಷ್ಪಗಿರಿ ಅಂತ ಒಂದು ಸ್ಯಾಂಕ್ಚುರಿ ಇದೆ. ಪುಷ್ಪಗಿರಿಯಿಂದ ಐದು ರಿವರ್ ಬರ್ತದೆ ಇದೇ ಥರ. ಮೂರು ರಿವರ್ ಇಲ್ಲಿಗೆ ಬರ್ತದೆ, ತಲಕ ಭಾಗ ಇದಕ್ಕೆ ಮೈಸೂರಿಗೆ ಹೋಯ್ತದೆ. ಸುಬ್ರಹ್ಮಣ್ಯ ಮುಂದೆ ಏನು ರಿವರ್ ಹೋಯ್ತದೆ ಅದು ಪುಷ್ಪಗಿರಿದ ರಿವರು, ಇನ್ನೊಂದು ಗೊರೂರಿಗೆ ಹೋಯ್ತದೆ. ಸೊ ನಮ್ಮಲ್ಲೇನಂದರೆ ನಲ್ವತ್ತು ಪರ್ಸೆಂಟು ಇವತ್ತು ಫಾರೆಸ್ಟ್ ಕವರ್ ಬಾಕಿ ಆಗಿದೆ. ಇದು ತಲಕಾವೇರಿ ಅಂತ ಹೇಳೋದು ನಮಗೊಂದು ಒಂದೇ ಒಂದು ಒಂದು ನಮಗೆ ಭಕ್ತಿ ಜಾಗ ಅಲ್ಲದೆ ಪರಿಸರದಲ್ಲಿ ಇದರೊಳಗೆ ನಡೆದ್ರೆ ನಿಮಗೆ ಆರು ಸಾವಿರದ ಸಸ್ಯ ಪದ ಪ್ರಭೇದಗಳಿವೆ, Six thousand.
ಎಷ್ಟು? Six thousand.
ಅದರಲ್ಲಿ ಹುಲ್ಲು, ಗಿಡಗಂಟುಗಳು, ಮರಗಳು ಸೇರಿ ಆರು ಸಾವಿರದ್ದು ಇದೆ ವೆಸ್ಟರ್ನ್ ಘಾಟದು. ನಾವು ಇದನ್ನು ಅಂದರೆ ಇದರ ಒಳಗೆ ಮುಂಡೋಟು ಅಂತ ಒಂದು ಪ ಇದೆ, ಸ್ಯಾಂಕ್ಚುರಿ ಒಳಗೆ ಮುಂಡೋಟು ಒಂದು ಫಾರೆಸ್ಟ್ ಇದೆ, ಅದರೊಳಗೆ ಹೋಗಿ ನೋಡಿದ್ರೆ ನಿಮಗೆಲ್ಲ ಕಾಣ್ತದೆ.
ಓಕೆ,
ಅಂದರೆ ಹಾಂ ಆರು ಸಾವಿರ ವೆರೈಟಿ ಇದೆ.
ಆರು ಸಾವಿರ ವೆರೈಟಿ ಇದೆಯಲ್ಲ ತಲಕಾವೇರಿ ಸುತ್ತಮುತ್ತ ಒಳಗಡೆ.
ಹಾಂ ಹ್ಞೂ ತಲಕಾವೇರಿ ಸ್ಯಾಂಕ್ಚುರಿ ಒಳಗೆ.
ಇಲ್ಲಿಯ ಬೆಟ್ಟಗುಡ್ಡಗಳು ಅಂತ ಹೇಳಿದಾಗ ನಮಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಲೈಡ್ ಆಯಿತು.
ಹ್ಞೂ ಹ್ಞೂ
ಸೊ ಅದರ ಆತಂಕ ಆನಂತರ ಪ್ರವಾಸಿಗರು ಸ್ವಲ್ಪ ಕಮ್ಮಿ ಆದರು. ಈ ಸ್ಲೈಡ್ ಎಲ್ಲ ಕೊಡಗಿನಾದ್ಯಂತ ಸ್ವಲ್ಪ ಕಮ್ಮಿ ಆದರು. ಇದೀಗ ಮತ್ತೆ ಚಿಗುರುಡಿತಾ ಇದೆ, ಪ್ರವಾಸೋದ್ಯಮ ಬೆಳೀತಾ ಇದೆ ಕೊಡಗಿನಲ್ಲಿ.
ಪ್ರವಾಸ ಇವತ್ತು ಮಳೆ, ಇಷ್ಟು ಮಳೆಯಲ್ಲಿ ಜನ ಇದ್ದಾರೆ.
ಹೌದು,
ಆದರೆ ಸ್ಲೈಡ್ ಕಾರಣನೇ ನಮ್ಮ ಕೆಲವು ರಾಜಕಾರಣಿಗಳ ಪ್ರಭಾವದಿಂದ ಆಗಿದೆ ಅಷ್ಟೇ. ಈಗ ಇಲ್ಲಿ ತೀರ್ಥ ಕಮ್ಮಿ ಆಗಿದೆ, ಇದಕ್ಕೆ ತೀರ್ಥ ಜಾಸ್ತಿ ಮಾಡಬೇಕು ಅಂತ ಬೆಟ್ಟ ಕೊರೆದ್ರು. ಬೆಟ್ಟ ಕೊರಿಬೇಕಾದ್ರೆ ಸೈಂಟಿಫಿಕ್ ನಾಲೆಜ್ ಇಲ್ಲ, ಆ ಬೆಟ್ಟ ಬರಜರದೇ ಆಗಿದ್ದು, ಬೇರೆ ನ್ಯಾಚುರಲ್ ಏನಾಗಿಲ್ಲ. ಈಗ ನಾವು ಇಷ್ಟಿಡೀ ಕಾಡು ಸುತ್ತಿ ಬನ್ನಿ ನೀವು, ಎಲ್ಲೂ ಒಂದು ನಿಮಗೆ ಫಾಲ್ ಕಾಣೋದಿಲ್ಲ.
ನ್ಯಾಚುರಲ್
ಇವರು ಮಾಡಿದ್ರಿಂದ ಆಗಿದೆ ಅಷ್ಟೇ. ಅದು ಮಾಡುವಾಗ ಇವರು ಯಾರು ಯಾರನ್ನ ಕೇಳೋಕ್ಕಿಲ್ಲ, ಅಂದರೆ ಅದೇ ಅವ್ರದ್ದೇ ಅಧಿಕಾರ ಅಂತ ಇರ್ತದೆ, ಅವ್ರದ್ದು ರಾಜಕೀಯ ರಾಜಕಾರಣಿಗಳು ಯಾರನ್ನೂ ಕೇಳಿಲ್ಲ. ದೊಡ್ಡ ದೊಡ್ಡ ಗುಂಡಿ ಹೊಡೆದಿದ್ದಾರೆ. ಹಾಗಾಗಿ ನಾರಾಯಣಾಚಾರ್ಯರು ಅದರಲ್ಲಿ ನಶಿಸಿ ಹೋಗ್ತಾರೆ ಇಡೀ ಫ್ಯಾಮಿಲಿಯವರು. ಹಾಗೆ ರೀಸನ್ ಅದೇ ರೀಸನ್, ಬೇರೆ ರೀಸನ್ ಏನಿಲ್ಲ. ನ್ಯಾಚುರಲ್ ಆಗಿ ಏನು ಕ್ಯಾಲಮಿಟಿ ಆಗಿಲ್ಲ ಇಲ್ಲಿ.
ಏನೂ ಆಗಿಲ್ಲ.
ಜನ ಎಲ್ಲಿ ಮಣ್ಣು ತೆಗಿತಾರೆ ಅಲ್ಲಿ ಸ್ಟಾರ್ಟ್ ಆಯ್ತದೆ. ಇಡೀ ಕೊಡಗು ಆಗಿತ್ತು.
ಈಗ ಮಾಧ್ಯಮಗಳಲ್ಲಿ ಕೆಲವು ಬಂದದೇನೆಂದರೆ ಅದು ಬೆಟ್ಟ ಕುಸಿಯಿತು, ಇಂತಹ ಇನ್ನೊಂದು ಮುಖವನ್ನ ಹೇಳಲಿಲ್ಲ,
ಬೆಟ್ಟ ಬೆಟ್ಟ ಕುಸಿತ ನಾವು ಸ್ಯಾಟಲೈಟ್ ಪಿಕ್ಚರ್ ತೆಗೆದು ಕೊಟ್ಟಿದ್ದೀವಿ ಅವರಿಲ್ಲ ಎಲ್ಲರಿಗೂ.
ಇನ್ ಇನ್ ಇನ್ನೊಂದು ಇನ್ನೊಂದು ಮುಖವನ್ನ ಹೇಳಲಿಲ್ಲ
ಇದು ಮ ಇದು ಮನುಷ್ಯ ನಿರ್ಮಿತನೇ, ನೇಚರಿಂದ ಏನೂ ಆಗಿಲ್ಲ. ಕಾವೇರಮ್ಮ ಏನೂ ಮಾಡಿಲ್ಲ.
ಹಿಂಗುಗುಂಡಿ ಮಾಡಿದಾರ?
ಇಂಗು ಗುಂಡಿ ಹಿಂಗ ಮೇಲೆ ಇಂಗು ಗುಂಡಿ ಮಾಡಿದ್ದು.
ಹಾ, ಸರಿ ಸರಿ.
ಮೇಲೆ.
ಇಲ್ಲಿ ಇಲ್ಲಿ ಇಲ್ಲಿಗ ಇಲ್ಲಿಗೆ ನೀರು ಬರೋಕ್ಕೆ ಒಂದು ಕಿಲೋಮೀಟರ್ ಕೆಳಗೆ ಇಂಗು ಗುಂಡಿ ಮಾಡೋ ಬರ್ತದೆ.
ಹ್ಮ್.
ಇವ್ರಿಗೆ ದುಡ್ಡು ಖರ್ಚು ಮಾಡಬೇಕು, ಬಿಲ್ ಮಾಡಬೇಕಷ್ಟೇ, ಬೇರೆ ಏನಿಲ್ಲ.
ಓ, ಇಂತಹ ಒಂದು ಮನುಷ್ಯನ ಒಂದು ಕೆಲಸದಿಂದ ಮನುಷ್ಯನಿಂದಲೇ ಆಗಿದೆ.
ಮನುಷ್ಯನಿಂದ ಆಗಿದೆ ಇದು. ಈಗ ನೀವು ಪುಷ್ಪಗಿರಿ ಸ್ಯಾಂಕ್ಚುರಿ ಹೋಗಿ ನೋಡಿ, ಎಲ್ಲರೂ ಮನೆ ಜರ್ದಿದೆ ನೋಡಿ, ಜರ್ದಿದೆ ಎಲ್ಲಿ ಅಂದರೆ ಎಲ್ಲಿ ಇವರು ಕೈ ಹಾಕಿದ್ದಾರೆ, ಪಿ ಡಬ್ಲ್ಯೂ ಡಿ ಅವರು ರೋಡ್ ಮಾಡೋಕ್ಕೆ ಅಲ್ಲಿ ಹೋಗಿದೆ.
ಹ್ಮ್, ಅಲ್ಲಿ ಹೋಗಿದೆ. ಸರ್ ನಮಸ್ತೆ.
ನಮಸ್ತೆ.
ಶ್ರೀನಿವಾಸ ಉಡುಪ ಅವರು ಇಲ್ಲಿಯ ಅರ್ಚಕರು. ನಿಮ್ಮ ಟರ್ಮಲ್ಲಿ ನೀವು ಪ್ರಧಾನ ಅರ್ಚಕರಾಗಿ ಮಾಡ್ತೀರಿ. ನಿಮಗೂ ಟರ್ಮ್ ಬರುತ್ತೆ. ಯಾವ ಟರ್ಮಲ್ಲಿ ಮಾಡ್ತೀರಿ ಸರ್ ನೀವು ಇಲ್ಲಿ ಪ್ರಧಾನ ಅರ್ಚಕರಾಗಿ?
ನಮ್ಮದು ಪೂಜೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಹದಿನಾರವರೆಗೆ ನಮ್ಮ ಸರ್ತಿ ಬರ್ತದೆ.
ನಿಮ್ಮ ಸರದಿ ಬರುತ್ತೆ.
ಹೌದು. ಆಮೇಲೆ ಬೇರೆಯವರ ಸರ್ತಿ ಬರ್ತದೆ, ಆವಾಗ ಮಧ್ಯದಲ್ಲಿ ಬರ್ತಾ ಇರ್ತೇವೆ.
ಹಾಂ, ಕಾವೇರಿ ಅಂತ ಹೇಳಿದಾಗ ನಮಗೆ ನೆನಪಾಗೋದು ಕೊಡಗಿನ ಒಂದು ಇತಿಹಾಸ ಮತ್ತು ಅದು ಜೀವನಾಡಿಯಾಗಿ ಸುಮಾರು ಬೆಂಗಳೂರು ಸೇರಿದಂತೆ ತಮಿಳುನಾಡು ಒಂದು ರಾಜ್ಯಕ್ಕೂ ಅನ್ನದಾತೆಯಾಗಿರುವಂಥ ಕಾವೇರಿ.
ಹೌದು ಹೌದು.
ಸೊ ಈ ಕಾವೇರಿ ಇಲ್ಲಿಯೇ ಪ್ರಧಾನವಾಗಿರುವುದರಿಂದ ಕಾವೇರಿಗೆ ಪೂಜೆ ಪುನಸ್ಕಾರಗಳು ಯಾವ ರೀತಿ ನಡೀತದೆ ಅನ್ನೋದು.
ಕಾವೇರಿಗೆ ಪೂಜೆ ಪುನಸ್ಕಾರಗಳು ಬೆಳಿಗ್ಗೆ ನಿತ್ಯ ಪೂ ಮಾಂಗಲ್ಯ ನಿರ್ಮಾಲ್ಯ ತೆಗೆದು ಬೆಳಗಿನ ಪೂಜೆ ಆಗ್ತದೆ. ಸಾಮಾನ್ಯ ಆರೂವರೆ ಏಳು ಗಂಟೆ ಒಳಗೆ ಬೆಳಗಿನ ಪೂಜೆ ಆಗ್ತದೆ.
ಹ್ಮ್
ಏಳುವರೆ ಒಳಗೆ ಮಧ್ಯಾಹ್ನದ ಪೂಜೆ, ಮಹಾಮಂಗಳಾರತಿ, ನೈವೇದ್ಯ ಎಲ್ಲ ಆಗ್ತದೆ.
ಹ್ಮ್
ಬೆಳಗ್ಗೆ ಮನ ಪೂಜೆ, ಆಮೇಲೆ ಮಧ್ಯಾಹ್ನ ಪೂಜೆ ಜೊತೆಯಲ್ಲಿ ಮಾಡಿಬಿಡ್ತೇವೆ. ಆಮೇಲೆ ಸಾಯಂಕಾಲ ಸಾಯಂಕಾಲ ಐದುವರೆ ಐದು ಮುಕ್ಕಾಲಕ್ಕೆ ಕೊನೆಯ ಪೂಜೆ ಮಾಡಿ ಆರು ಗಂಟೆಗೆ ಬಾಗಿಲು ಹಾಕಿ ಬಿಡ್ತೇವೆ.
ಹ್ಮ್ ಆರು ಗಂಟೆಗೆ. ಪೂಜೆಯಲ್ಲಿ ಅತ್ಯಂತ ಶ್ರೇಷ್ಠವಾದ ಕಾವೇರಿಗೆ ಇಷ್ಟವಾದ ಪೂಜೆ ಯಾವುದು?
ಕಾವೇರಿಗೆ ಇಷ್ಟವಾದ ಪೂಜೆ ಅಂದರೆ ಕುಂಕುಮಾರ್ಚನೆ. ಹಾಂ, ಕುಂಕುಮಾರ್ಚನೆ, ಮಹಾಪೂಜೆ, ಕಲ್ಪವೃಕ್ಷ ಪೂಜೆ ಇದೆಲ್ಲ.
ಕುಂಕುಮಾರ್ಚನೆ. ಹಾಂ, ಈ ಕುಂಕುಮಾರ್ಚೆಯ ಅರ್ಚನೆ ಪೂಜೆಯ ಹಿನ್ನೆಲೆ ಯಾವ್ದಾದ್ರು ಇದೆಯಾ? ಅದಕ್ಕೆ ನಿರ್ದಿಷ್ಟ ಕಾರಣ ಇದೆಯಾ? ಇಂಥದೇ ಕಾರಣ ಅಂತೇಳಿ?
ಕಾರಣ ಏನಿಲ್ಲ, ಕುಂಕುಮಾರ್ಚನೆ ಅಂದರೆ ನಮ್ಮ ಮನಸ್ಸಿನಲ್ಲಿ ಏನು ನಾವು ಸಂಕಲ್ಪಿಸಿದ್ದೇವೆ ಅದನ್ನು ಕಾವೇರಮ್ಮನಿಗೆ ಅರ್ಚನೆ ಮಾಡಿ ನಾವು ಪ್ರಾರ್ಥನೆ ಮಾಡಿ ಪ್ರಸಾದ ತಗೊಂಡು ಹೋಗೋದು.
ಹ್ಮ್. ಈಗ ಗಂಗೆ ಗಂಗೆಯಷ್ಟೇ ಪವಿತ್ರಳಾಗಿರುವಂಥ ಕಾವೇರಿ ಪವಿತ್ರಳು.
ಗಂಗೆಯಷ್ಟೇ ಪವಿತ್ರ, ಗಂಗೆಯಷ್ಟೇ ಪವಿತ್ರಳು ಗಂಗೆ. ಆ ಲೆಕ್ಕದಲ್ಲಿ
ಇಲ್ಲಿ ಬಂದು ಸ್ನಾನ ಮಾಡುವವರು ಇದ್ದಾರೆ. ಆ ಈ ಸ್ನಾನ ಮಾಡುವುದರ ಮಹತ್ವ ಏನು ಅಂತ?
ಇಲ್ಲಿ ಸ್ನಾನ ಮಾಡುವುದು ಅಂತ ಹೇಳಿದರೆ ಗಂಗೆ ಆ ಒಂದು ಲೆಕ್ಕದಲ್ಲಿ ಗಂಗೆಯನ್ನು ಶ ಅಂದರೆ ಎಲ್ಲರೂ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ.
ಹ್ಮ್
ಗಂಗೆಯಲ್ಲಿ ಸ್ನಾನ ಮಾಡಿ ಗಂಗೆ ಹೇಳಿ ಈಶ್ವರನಲ್ಲಿ ಕೇಳ್ತಾನಂತೆ, ಎಲ್ಲರ ಪಾಪವನ್ನು ನಾನು ತೊಳಿತಾ ಇದ್ದೇನೆ, ನನ್ನ ಪಾಪವನ್ನು ನಾನು ಕಳ್ಕೊಳ್ಳೋದು ಹೇಗೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಈಶ್ವರ ಹೇಳ್ತಾನೆ, ನೀನು ತುಲಾಮಾಸದಲ್ಲಿ ಒಂದು ತಿಂಗಳು ಕಾವೇರಿ ಜೊತೆಯಲ್ಲಿ ಹೋಗಿರಬೇಕು, ಆ ಸಮಯದಲ್ಲಿ ನಿನ್ನ ಪಾಪ ಕೂಡ ಪರಿಹಾರ ಆಗ್ತದೆ ಅಂತ. ಹಾಗೆ ಒಂದು ತಿಂಗಳು ತುಲಾಮಾಸದಲ್ಲಿ ಅಕ್ಟೋಬರ್ ಹದಿನೇಳರಿಂದ ನವೆಂಬರ್ ಹದಿನಾರರಿಂದ ವರೆಗೆ ಇಲ್ಲಿ ಗಂಗೆ ಯಾವುದೋ ಒಂದು ರೂಪದಲ್ಲಿ ಬಂದು ಕಾವೇರಿ ಜೊತೆ ಸೇರಿ ಅವಳ ಪಾಪವನ್ನು ಹರಿಲಿಕ್ಕೋಸ್ಕರ ಬಂದು ಸೇರಿಕೊಂಡು ಇಲ್ಲಿ ಇರ್ತಾಳೆ ಅಂತ ಹೇಳಿ. ಆದ್ದರಿಂದ ಈ ಒಂದು ತಿಂಗಳು ಇಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿಸಿ ಮಾಡಿದರೆ ಗಂಗೆಯಲ್ಲಿ ಸ್ನಾನ ಮಾಡಿದಂತಹ ಫಲ ಅಂತ ಹೇಳ್ತಾರೆ.
ಫಲ ಸಿಗ್ತದೆ ಅಂತ ಹೇಳಿ.
ಅಲ್ಲ, ಆ ಲೆಕ್ಕದಲ್ಲಿ ಗಂಗೆಯಿಂದಲೂ ಶ್ರೇಷ್ಠರು. ಗಂಗೆಯ ಪಾಪವನ್ನು ತೊಳಿಬೇಕಾದ್ರೆ ಅವರಿಬ್ಬರು ಅಕ್ಕ ತಂಗಿಯರಾಗೆ.